ಲಮ್ಮ, ಆಚೆ ಹತ್ತಾರ ನೀನು ಏನತ್ತೆ ಅಣ್ಣಯ್ಯ? ಲಮ್ಮ, ಆಚೆ ಹತ್ತಾರ ನೀನು? ಅಬ್ಬರ ನೀನು ಅಕ್ಕ. ಲಮ್ಮ, ಅಬ್ಬರ ನೀನು, ನಾನು ಅಣ್ಣನು ಇದ್ದಿರಲ್ಲಮ್ಮ. ಪಪ್ಪ ನಿನ್ನ ಬಿಟ್ಟಿದ್ದು ಹೋದರೆ ನಾವು ನೋಡ್ಕೊಂತೀರಲ್ಲಮ್ಮ, ಅಲ್ಲ ಅಣ್ಣಯ್ಯ? ಹ್ಞೂ, ಅದೇ ಅದೇ, ನೀನು ಅಲ್ಲರಲ್ಲಮ್ಮ, ನಾನು ನೋಡ್ಕೊಂತೀರೆ. ಹ್ಞೂ, ಪಪ್ಪ ಬಿಟ್ಟಿದ್ದು ಹೋರೆ ನಿನ್ನ. ಪಪ್ಪ ನಿನ್ನಕ ಮಾತಾಡಕ್ಕ ಬರಲ್ಲ, ಗೊತ್ತಲ್ಲ ಅಂತ ನಿನ್ನ ಬಿಟ್ಟಿದ್ದು ಹೋದರೆ ನಾನು ನೋಡ್ಕೊಂತೀನಲ್ಲಮ್ಮ, ಅಲ್ಲ ನೀನು.
ಸರಸ್ವತಿ, ಯಾಕೆ ಅಳ್ತಾ ಇದೆಯಾ? ಅಳಂತ ಪರಿಸ್ಥಿತಿ ಏನು ಬಂತು ನಿಂಗೆ? ಹಾಂ?
ಎಲ್ಲರೂ ನನ್ನ ಪೆದ್ದಿ ಪೆದ್ದಿ ನಿನಗ ಮಾತಾಡಕ್ಕ ಬರಲ್ಲ ಅಂತ ಹೇಳ್ತಾರೆ ನಗು. ನಿಮ್ಮ ಅಪ್ಪನ ಮನೆ ಆಸ್ತಿ ಎಲ್ಲ ಗೊತ್ತಿರೋದಕ್ಕೆ ನಗು ನಿನ್ನ ಮದುವೆ ಆಗಿರೋದು, ಇಲ್ಲಾಂದ್ರೆ ಮದುವೆ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಈ ಅಮ್ಮನ ಒಬ್ಳೆಲ್ಲ ಹೇಳಿರೋದು, ಎಲ್ಲರೂ ಹಂಗೆ ಹೇಳ್ತಾರೆ ನಗು. ನಂಗೆ ಬೇಜಾರಾಗ್ತದೆ.
ಯಾರು ಹೇಳಿದ್ ಸರಸ್ವತಿ? ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ? ಹಾಂ? ನಮ್ಮ ಮದುವೆ ಆಗಿ ಎಷ್ಟು ದಿನ ಆಯಿತು? ಯಾವತ್ತಾದರೂ ನೀನೇನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಬೈದಿದ್ದೀನಿ ಬಿಟ್ಟರೆ ಯಾವತ್ತಾದರೂ ನಿನ್ನ ಬಗ್ಗೆ ನಾನು ಹಂಗೆಲ್ಲ ಮಾತಾಡಿದ್ದೀನಾ? ಯಾಕೆ ಸರಸ್ವತಿ ಇಲ್ದಿದ್ದೆಲ್ಲ ಅಪವಾದ ನನ್ನ ಮೇಲೆ ಆಗ್ತಾ ಇದೆಯಾ? ಹಾಂ? ನನ್ನ ಪ್ರಾಣ ಹೋದರೂ ನಿನ್ನನ್ನು ಯಾವತ್ತೂ ಬಿಡಲ್ಲ ಸರಸ್ವತಿ. ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ನಿನ್ನನ್ನು ಪ್ರೀತಿ ಮಾಡ್ತೀನಿ. ದಯವಿಟ್ಟು ನೀನು ನೋವು ತಿಂದು ನನಗೂ ನೋವು ಪಡಂಗೆ ಮಾಡಬೇಡ. ನೀನು ಹಿಂಗೆಲ್ಲ ಮಾತಾಡಿದ್ರೆ ನನ್ನ ಮನ್ಸಿಗೆ ನೋವಾಗುತ್ತೆ ಸರಸ್ವತಿ. ನಾನು ಆ ತತ್ವನಲ್ಲ ಸರಸ್ವತಿ. ಅಲ್ಲ, ನನಗೆ ಒಳ್ಳೆ ಹೆಂಡತಿ ಬೇಕು ಅಂತ ಅನ್ನೋಂಗಿದ್ರೆ ಬೆಂಗಳೂರಲ್ಲೇ ತಾನೇ ನಾನು ಓದಿದ್ದು, ಅಲ್ಲೇ ಮದುವೆಯಾಗಿ ಅಲ್ಲೇ ಇರ್ಬೋದಾಗಿತ್ತಲ್ಲ. ಇಲ್ಲಿವರೆಗೂ ಬಂದು ನೀನು ಮದುವೆ ಆಗುವಂಥ ಅವಶ್ಯಕತೆ ನನಗೇನಿತ್ತು ಸರಸ್ವತಿ? ಬೇರೆಯವರೇನೋ ಹೇಳ್ತಾರೆ, ನಿನ್ಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಸಹ ಇಲ್ವಾ? ಹಾಂ? ನಾನು ಓದಿದ್ದಲ್ಲೇ ತಾನೇ, ನನ್ನ ಜೊತೆ ಎಷ್ಟು ಜನ ಹುಡುಗಿರು ಓದಿದ್ರು. ಹಾಂ? ಅವ್ರನ್ನೇ ಮದುವೆ ಆಗಿ ಅಲ್ಲೇ ಸೆಟ್ಲ್ ಆಗ್ಬೋದಾಗಿತ್ತಲ್ಲ ನಾನು. ಈ ಹಳ್ಳಿ ಒಳಗೆ ಬಂದು ನಿನ್ನನ್ನು ಇಷ್ಟಪಟ್ಟು ಮದುವೆ ಆಗುವಂಥ ಕರ್ಮ ನನಗೇನಿತ್ತು? ಯಾಕೆ ಸರಸ್ವತಿ ನೀನು ಬೇಜಾರಾಗಿ ನನ್ನ ಮನ್ಸಿಗೂ ಬೇಜಾರು ಮಾಡ್ತೀಯಾ? ಅಲ್ಲೋಡ ಮಕ್ಕಳು ಹೆಂಗೆ ನಿಂತ್ಕೊಂಡಿದ್ದಾರೆ
ಲಮ್ಮ, ಅಬ್ಬರ ನಿನ್ ಕಲ್ಲಿಡು. ಪಪ್ಪ ಬಿಟ್ಟಿದ್ದು ನಾನು ಚಾತೀನಿ ನಿನ್ನ, ಅಲ್ಲ ಅಣ್ಣಯ್ಯ? ಹ್ಞೂಲಮ್ಮ.
ನೋಡ್ದಾ, ನೀನು ಹೇಳ್ತಾ ಇರೋದಕ್ಕೆ ಪಪ್ಪ ಎಲ್ಲೋ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊರಟೋತಾರೆ ಅಂತ ಮಕ್ಕಳು ಹೆಂಗೆ ಹೇಳ್ತಾ ಇದಾರೆ. ಯಾಕೆ ಸರಸ್ವತಿ ಮಕ್ಕಳ ಮುಂದೆ ಎಲ್ಲ ನನ್ನನ್ನು ಅವಮಾನ ಮಾಡ್ತೀಯ ನೀನು?
ಅಂದಳ ನಗು. ಎಲ್ಲರೂ ಏನೇನೋ ಮಾತಾಡ್ತಾರಲ್ಲ, ಅದಕ್ಕೆ ಮುಂದಕ್ಕೆ ಬೇಜಾರು ನಂಗ.
ಮನೆಗಿರೋ ತುತ್ತು ಒಡವೆ ಎಲ್ಲ ಎಕ್ಕನು ಹೊತ್ತಾಗಿ ಬೇಡ ಮದುವೆ ಆಗಿ ತುತ್ತಿಯಾಗಿರೋ ನಗು. ಹೆಂಗು ನನ್ನ ಪ್ರಾಣ ಕೇಳ್ದು ಮತ್ತಳವಲ್ಲ, ಅವನು ನೋಡ್ಕೊಂಡು ನಾನು ಆರಾಮಾಗಿರ್ತೀನಿ. ನನ್ನಿಂದ ಯಾಕ ನಿಂಕ ಬೇದಾಡು?
ನಿನ್ನ ದುಡ್ಡು ನಿನ್ನ ಒಡವೆ ಎಲ್ಲ ನನಗೆ ಬೇಕಾಗಿಲ್ಲ ಸರಸ್ವತಿ. ನನಗೂ ದುಡಿಯೋ ಶಕ್ತಿ ಐತೆ, ದುಡಿತೀನಿ. ನೀನು ಹಿಂಗೆ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ರೆ ಮಕ್ಳಿಗೂ ಬೇಜಾರಾಗಲ್ಲ. ಮಕ್ಳ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಹೆಂಗೆ ಮಾತಾಡ್ತಾವ್ರು ನೋಡು. ಅವ್ರು ಮಾತಾಡೋದು ನೋಡಿ ನನ್ನ ಮನ್ಸಿಗೆ ಬೇಜಾರಾಗಲ್ಲ. ಯಾಕೆ ಮಕ್ಕಳ ಮುಂದೆ ಎಲ್ಲ ಅವಮಾನ ಮಾಡ್ತಾ ಇದೀಯ ನನಗೆ? ಹಾಂ,
ಹಂಗಲ್ಲ ನಗು, ನೀನು ಒಳ್ಳೆ ಅಂತಾನೆ. ಅದಕ್ಕೆ ಎಲ್ಲಾಡು ನೀನು ತುತ್ತು ಕಾಟೆ ಪತ್ತೆ ಹಂಗೆ ಹಿಂಗೆ ಅಂತಾಳಲ್ಲ, ಅದಕ್ಕೆ ನಂಗೆ ಬೇದಾಡು, ನಿನ್ನ ನಂದೆಲ್ಲ ಅಂತಾಳೆ ಅಂತ.
ನೂರು ಜನ ನೂರು ಮಾತು ಹೇಳಿ ಸರಸ್ವತಿ, ಅದನ್ನ ಮನ್ಸಿಗೆ ಹಾಕೊಂಬೇಡ. ಪದೇ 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 ನಾನು ಹೇಳ್ತಾನೆ ಇದ್ದೀನಿ ಸರಸ್ವತಿ, ಅದನ್ನೆಲ್ಲ ಮನ್ಸಿಗೆ ಹಾಕೊಂಬೇಡ ನೀನು. ನನಗೋಸ್ಕರ ಬದುಕು, ಮಕ್ಕಳಿಗೋಸ್ಕರ ಬದುಕು ಅಂತ ನೀನು ಕೇಳ್ತಾನೆ ಇಲ್ಲ. ಮುಂಚೆ ಎಲ್ಲ ಎಷ್ಟು ಒಟ್ಟೊಟ್ಟಾಗಿತ್ತೆ, ಇವಾಗ ಯಾಕೆ ಹಿಂಗಾಗೋಗಿದ್ಯಾ ನೀನು? ಹಾಂ, ಯಾಕೆ ಹಿಂಗಾಗೋಗಿದ್ಯಾ? ಹಳೆ ಸರಸ್ವತಿ ಥರನೇ ಇರ್ಬೇಕು ನೀನು. ನಾವು ಊರು ಬಿಟ್ಟು ಹೋಗ್ತಾ ಇದ್ವಿ, ಬೇರೆ ಊರಿಗೆ ಹೋದಾಗೂ ಇದೇ ಥರ ಹತ್ಕೊಂಡು ಕೂತ್ಕೊಂಡ್ರೆ ಜನ ಅಷ್ಟೇ ನಾನು ನಿನ್ನ ತಲೆ ಮೇಲೆ ಹತ್ತಿ ಕೂತ್ಕೊಂತಾರೆ. ನೀನು ಮುಂಚೆ ಹೆಂಗಿದ್ದೆ? ಹಾಂ, ಎಷ್ಟು ಒಟ್ಟೊಟ್ಟಾಗಿ ಎಲ್ಲರನ್ನೂ ಮಾತಾಡ್ತಾ ಇದ್ದೆ, ಹಂಗೆ ಇರ್ಬೇಕು ನೀನು. ಈ ಥರ ಅಳೋದೆಲ್ಲ ನಂಗೆ ಇಷ್ಟ ಆಗಲ್ಲ. ನಾನು ಯಾವತ್ತೂ ನಿನಗೆ ಮೋಸ ಮಾಡಲ್ಲ, ಆಯಿತಾ? ನನ್ನ ಪ್ರಾಣ ಹೋದ್ರೂ ನಿನಗೆ ಮೋಸ ಮಾಡಲ್ಲ. ನಾನು ನಂಬು ಸರಸ್ವತಿ. ಫಸ್ಟು ನೀನು ಕಣ್ಣೀರು ನಿಲ್ಲಿಸ್ಬೇಕು, ಇಲ್ಲಾಂದರೆ ನನಗೂ ಅಳು ಬತ್ತಿತ್ತೆ.
ನೋಡಲ್ಲಮ್ಮ, ಪಪ್ಪ ನಿನ್ನ ಬಿಟ್ಟಿತ್ತು ಅಲ್ಲೇ, ನೀನು ಹಂಗೆಲ್ಲ ಅಲ್ಲೇರ ನೀನು ಹಂಗು ಬಿಟ್ಟಿತ್ತು ಓಳೆ ನಾನ್ ತರ್ತೀನಲ್ಲಮ್ಮ.
ನಾನು ಯಾಕಮ್ಮ ನಿಮ್ಮ ಅಮ್ಮನ ಬಿಟ್ಬಿಟ್ಟು ಹೋಗ್ಲಿ? ಯಾಕಮ್ಮ ಹಿಂಗೆಲ್ಲ ಹೇಳ್ತಾ ಇದೆಯಾ ನನ್ನ ಮೇಲೆ? ನಾನು ಯಾವತ್ತೂ ನಿಮ್ಮ ಅಮ್ಮನ ಬಿಟ್ಬಿಟ್ಟು ಹೋಗಲ್ಲಮ್ಮ.
ಪಪ್ಪ ಅವಳೆಲ್ಲ ಹಂಗೆ ಏಟಾಡಲ್ಲ, ನಮ್ಮನ್ನು ಭಯ ಬಿಟ್ಟಿದ್ದಾಳೆ, ಅದಕ್ಕೆ ಹೇಳ್ತೇನೆ ನಾನು.
ಇಲ್ಲಮ್ಮ, ಇಲ್ಲ, ಆ ಥರ ಎಲ್ಲ ಮಾತಾಡ್ಬೇಡ, ನನ್ನ ಮನ್ಸಿಗೆ ಬೇಜಾರಾಗುತ್ತೆ. ಯಾಕೆ ಕಾರುಣ್ಯ? ನಮ್ಮ ಅಮ್ಮನ ಬರ್ತಾವಳೆ, ಸುಮ್ಮನೆ ಇದೆಲ್ಲ ಹೇಳೋದು ಬೇಡ.
ಏನಮ್ಮ ಚಾಮ ಚಾಮ?
ಲೇ, ಅವ್ನು ನೋಡ್ಬಾರೆ, ತಿರ್ಗಾ ಬಂದಿಲ್ಲ ಬಿದ್ದವನೇ. ಅದೇನೋ ಕಿತ್ಲಾಡ್ಕೊಂಡ್ ಬಂದವನ್ ತಿರ್ಗಾ, ಅದೇನೋ ಅವ್ನು ಕೇಳ್ಬಾರೆ.
ಅಯ್ಯೋ ತಡುಮ ಓ ಅಮ್ಮ, ಓ ನಾನು ಬರಲ್ಲ ಓ, ದಿನಾನು ಏನು ನಾಮ ನನ್ನಿಂದ ನಮ್ಮ ಪಪ್ಪನ ಕಕ ಹೋಗ.
ಲೇ, ಅವನೇನೋ ಕಿತ್ಲಾಡ್ಕೊಂಡ್ ಬಂದವನಂತ, ಅದೇನೋ ಹಂಗೆ ನೋಡ್ಬಾರ. ಏ ಹೋಗಮ್ಮ, ನಂದೇ ಹಾಸ್ಕೊಂಡು ಓದ್ಕೊಂಡಷ್ಟೈತೆ, ನಾನೆಲ್ಲಿ ನೋಡ್ಲೆ. ಲೇ, ಈ ಸತಿ ಹಂಗೆ ಬರೆ, ಈ ಸತಿ ಹಂಗೆ ಬಂದ ಹಂಗೆ ಸರಿ ಮಾಡಿಬಿಡೆ, ಆಮೇಲೆ ನೋಡೋಣ. ಹ್ಞೂ,
ನಿಂದೆಲ್ಲ ತಲೆನೋವಲ್ಲ ಅಮ್ಮ.
ಈ ಸತಿ ಹಂಗೆ ಬಂದ್ಬಿಡೆ.
ನರಿ.
ಏನು ಹಿಂಗೆ ಕೂತ್ಬಿಟ್ಟಿದ್ದೀರಿ ನಾಲ್ಕಾಳುನು? ಸುಮ್ಮನೆ ಅಮ್ಮ, ಮನೆ ನೋಡ್ಕೊಂಬಂದೇನಪ್ಪ? ಹ್ಞೂ ನೋಡ್ಕೊಂಬಂದಮ್ಮ. ಹೊರಡೋದೇನೋ? ಇನ್ನೂ ಇಲ್ಲ, ಮಾವನವ್ರ ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ಹೋಗ್ತೀರ, ಅಷ್ಟೊತ್ತಿಗೆ ಸ್ಕೂಲುಗಳು ಸ್ಟಾರ್ಟ್ ಆಗ್ತವೆ. ಇಷ್ಟು ಮುಂಚೆನೇ ಹೋಗಿ ಅಲ್ಲೇನಮ್ಮ ಮಾಡೋದು? ಬೇಡ ಅಂತ ಇದ್ರು ಓದ್ತಾ ಇದೆಯಪ್ಪ, ನಾನೇನು ಮಾಡಲಿ ಹೇಳು. ಏ ಒಂದು ದಿವಸ ಹೊರಗಡೆ ಹೋಗೋಣ ಇರಮ್ಮ, ಏನಿದ್ದು ದೂರಾಗೆ ಇರೋದು, ಹೋಗಿ ಸುತ್ತಾಡ್ಕೊಂಡು ಬರೋಣ ನಮ್ಮೂರ್ಗೆ ನಾವು. ಹ್ಞೂ ಸರಪ್ಪ ಆಯಿತು, ಬಾರ.
ಲಮ್ಮ ಬೇಡ ಮಾಕಮರ ನೀನು ಯಾರು ಎಲ್ಲನೂ ಒಲೆ ನಾನು ಇದ್ದೀನಿ ನಿಂಕ, ನಾನು ನೋಡ್ಕೊಂತೀನಿ. ಆತಮ್ಮ, ಆತು.
ಸರಸ್ವತಿ, ಹೋಗು, ಕಾಪಿ ಇಕ್ಕೊಂಬೋಗು.
ಲಮ್ಮ, ನಂಕ ಬಜ್ಜಿ ಕೊರೆ. ಹ್ಞೂ ಅಮ್ಮ, ಕೊಚ್ಚಿಮ್ಮ.
ಏನು ಕಾರುಣ್ಯ ಏನೋ ಒಂಥರ ಮಾತಾಡ್ತಾಳಲ್ಲ, ಹಾಂ, ಯಾಕಿರ್ಬೋದು? ಅಮ್ಮ ನಾನು ನೋಡ್ಕೊತೀನಿ ನಾನು ನೋಡ್ಕೊತೀನಿ ಅಂತಾಳೆ. ನಾನು ಇದೀನಲ್ಲ, ನಾನು ನನ್ನ ಹೆಂಡ್ತಿನ ಎಷ್ಟೊಂದು ಪ್ರೀತಿ ಮಾಡ್ತೀನಿ, ಯಾಕೆ ಹಿಂಗೆ ಹೇಳ್ತಾಳೆ ಕಾರುಣ್ಯ? ನಾನೇನಾದರೂ ತಪ್ಪು ಮಾಡ್ತೀನಾ? ಇಲ್ಲ, ನಾನು ಯಾವತ್ತೂ ತಪ್ಪು ಮಾಡಲ್ಲ. ನನ್ನ ಹೆಂಡತಿ ವಿಷಯದಲ್ಲಿ ಯಾವತ್ತೂ ನಾನು ತಪ್ಪು ಮಾಡಲ್ಲ. ಅಲ್ಲ, ಕಾರುಣ್ಯ ಏನೋ ಒಗ್ಗಟ್ಟೊಗ್ಟಾಗಿ ಮಾತಾಡ್ತಾಳಲ್ಲ, ಮುಂದೆ ಏನಾದರೂ ತಪ್ಪು ಮಾಡ್ತೀನಾ? ಇಲ್ಲ ಇಲ್ಲ, ನಾನು ತಪ್ಪು ಮಾಡಲ್ಲ. ನಾನು ಸರಸ್ವತಿಗೆ ಯಾವತ್ತೂ ಮೋಸ ಮಾಡಲ್ಲ. ಆದರೂ ಯಾಕೆ ಕಾರುಣ್ಯ ಹಿಂಗೆ ಮಾತಾಡ್ತಾಳೆ? ಅವ್ರ ಪಪ್ಪ ಮೇಲೆ ಅವಳಿಗೆ ನಂಬಿಕೆ ಇಲ್ವಾ? ಹಾಂ, ನನ್ನ ಮಗಳು ತಾನೆ, ತಂದೆ ಮೇಲೆ ನಂಬಿಕೆ ಇಲ್ವಾ ನನ್ನ ಮಗಳಿಗೆ? ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಡಿಲ್ವಾ? ನೋಡ್ಕೊತಾ ಇದ್ದೀನಲ್ಲ, ನಾನು ಇರ್ತೀನಿ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ. ಹಾಂ, ಏನಿರ್ಬೋದು ಇದ್ರ ಗುಟ್ಟು? ನಾನಿದ್ದೀನಿ, ನನ್ನ ಹೆಂಡ್ತಿನ ನಾನು ನೋಡ್ಕೊತೀನಿ. ನಾನೇನಾದರೂ ಮುಂದೆ ತಪ್ಪು ಮಾಡ್ತೀನಾ? ಏನೋ ನನ್ನ ಮಗಳು ನಂಗೆ ಅರ್ಥನೇ ಆಗ್ತಾಯಿಲ್ಲ. ನಮ್ಮಮ್ಮನ ಎಷ್ಟು ಅರ್ಥ ಮಾಡ್ಕೊಂಡವಳು ನನ್ನ ಮಗಳನ್ನ. ನನ್ನ ಮಗಳು ಯಾಕೆ ನನಗೆ ತಲೆ ಒಳಗೆ ಹುಳ ಬಿಟ್ಬಿಟ್ಲಲ್ಲ? ನನ್ನ ಪ್ರಾಣ ಹೋದರೂ ನಾನು ಯಾವತ್ತೂ ತಪ್ಪು ಮಾಡಲ್ಲ. ಹ್ಞೂ, ನನ್ನ ಹೆಂಡ್ತಿಗೆ ಮೋಸ ಮಾಡಲ್ಲ. ನನ್ನ ಮಗಳು ಹೇಳಿರೋ ಮಾತು ಸುಳ್ಳು ಮಾಡ್ತೀನಿ. ನನ್ನ ಹೆಂಡ್ತಿನ ನಾನೇ ಸಾಕ್ತೀನಿ.
ಏನಪ್ಪ ಶಾನ್ ಬಗ್ರ ಮನೆಗೆಲ್ಲ ರಿಜಿಸ್ಟರ್ ಆಗೋದ್ವಾ?
ಓ, ಆ ಹೋಗಿ ಎಷ್ಟು ದಿನ ಆಯ್ತು? ಮೂರ್ನಾಲ್ಕು ದಿನ ಆಗೋಯ್ತಾ?
ಹೆಂಗೋ ನಮ್ಮೂರ ಪೈಕಿ ಶಾನ್ ಬೋಗ್ರು ನೋಡಪ್ಪ, ಬಿಲ್ಡಿಂಗ್ ತೆಗೆದ್ಬಿಟ್ರು ಬೆಂಗಳೂರಾಗ. ಹ್ಞೂ, ಏನು ಸಂಸಾರ ಎಲ್ಲ ಅಲ್ಲಿಗೆ ಹೊರಟೋತಾರೇನೋ?
ಆಹಾ, ಎಂತ ಮತ್ತೆ ಹೇಳ್ತೀಯ? ಶಾನ್ ಬಗ್ರು ಎಷ್ಟೋದ್ರು ಹೋದ್ರು. ಇಲ್ಲಿರೋ ಜಮೀನು ಮನೆ ಬೇರೆ ಹೊಸ್ದಾಗಿ ಕಟ್ಟಿಸ್ತಾವ್ರೆ, ಹಳೆ ಮನೆಗೆಲ್ಲ ಸುಣ್ಣ ಬಣ್ಣ ಎಲ್ಲ ಬೋಲ್ಸಿದ್ರು. ಹಾಂ,
ಏನೋ ಬಿಡಪ್ಪ, ಶಾನ್ ಬೋಗ್ರು ಪುಣ್ಯಾತ್ಮರು.
ಅಯ್ಯ, ಅವರು ಪೂರ್ವದಿಂದ ಹಂಗೆ ಅವರಪ್ಪ, ಇವಾಗೂ ಹಂಗೆ ಅವ್ರೆ. ಹಾಂ, ಇವಾಗೂ ಅವ್ರು ಅದನ್ನೇ ಕಾಪಾಡ್ಕೊಂಡ್ ಬರ್ತಾವ್ರೆ. ಶಾನ್ ಬೋಗ್ರು ಆದಮೇಲೆ ಅವ್ರ ಮನೆಗೆ ಯಾರು ಈ ಜವಾಬ್ದಾರಿ ಎಲ್ಲ ತಗೊಂತಾರೆ? ಶಾನ್ ಬೋಗ್ರು ನಿಭಾಯಿಸ್ದಂಗೆ ಯಾರು ನಿಭಾಯಿಸ್ತಾರೆ?
ಅಯ್ಯ ನೀನು ನೋಡು, ಶಾನ್ ಬೋಗ್ರು ನಿಭಾಯಿಸ್ತಂಗೆ ಇನ್ನು ಯಾರು ನಿಭಾಯಿಸ್ತಾರೆ? ಇನ್ನು ಯಾರವ್ರೆ? ಅಷ್ಟೇ, ಶಾನ್ ಬೋಗ್ರು ತಲೆಗೆ ಹೊಲ್ಟೋಯ್ತು. ಹ್ಞೂ, ಇನ್ನೇನಿದ್ರು ಅಂಗಡಿ ಬೀಮು ಅಂಗಡಿ ಕಟ್ಲು ಅಂದ ಆವಾಗ ತಂದು ಅವಾಗ ತಿನ್ನೋರು ಆಗೋತಾರ. ನೀನು ನೋಡಪ್ಪ ನೀನು.
ಏ ಪಾಪಣ, ಆ ಮಾತು ವಾಪಸ್ ತಗೊಳ್ಳ ಅಯ್ಯೋ.
ಇಲ್ಲ ಅಂತೀಯಾ? ಈ ಗೌರಮ್ಮನ ಮಕ್ಕಳು ನಿಂತ್ಕೊಂತಾರೆ ಅಂತೀಯಾ? ಪರವಾಗಿಲ್ಲ, ಅವರು ಇಬ್ರು ಬುದ್ಧಿವಂತರೇನಪ್ಪ.
ಏ ಗೌರಮ್ಮನ ಮಕ್ಳು ಎಲ್ಲನ ಉಂಟಾ? ಚಿಕ್ಕವನ ಮಗನವನಲ್ಲ ರಾಮ್ನ, ಅವನು ಶಾನ್ ಬೋಗ್ರಕ್ಕಿನ್ನ ಚೆನ್ನಾಗಿ ನಿಭಾಯಿಸ್ತಾನೆ ನೋಡ್ತಾ ಇರು. ಈ ಹತ್ತು ಜನ ಓಡಾಡೋ ದಾರೆ ಕುತ್ಕೊಂಡಿದ್ದೀನಿ ನಾನು, ನೀನು ಹೇಳಿದ್ದು ಕರೆಕ್ಟ್ ಪಂಡಿತ್ರೆ ಅಂತ ಹೇಳ್ಬೇಕು. ಅವನು ಹಂಗೆ ನಿಭಾಯಿಸ್ತಾನೆ ನೋಡ್ತಾ ಇರು.
ಏ ಅವರೆಲ್ಲ ಓದಿ ಕೆಲ್ಸ ತಗೊಂಡು ಬೇರೆ ಊರಿಗೆ ಹೋಗೋರು ಇಲ್ಲಿರ್ತಾರ?
ಇತ್ತಾನ ಬಿಡ್ತಾನ ಅದೆಲ್ಲ ತಿಳಿದು ಶಾನ್ ಬಗ್ರಕ್ಕಿನ್ನ ಚೆನ್ನಾಗಿ ನಿಭಾಯಿಸ್ತಾನೆ ಅವನು. ಭಾರಿ ಬುದ್ಧಿವಂತ ಅವನು ಯಾವ ಹುಡುಗನು.
ಯಾರು ಶಿಕೋನ್ ಮಗನಲ್ಲ?
ಹ್ಞೂ, ಎಂಟ್ರಾಮ್ನ ಎಂಟ್ರಾಮ್ನ ಅವನು.
ಅಯ್ಯ ಅಂಟ್ರಾಮನ್ ಏನು ತಿಳಿತಾಯ್ತ ಅವ್ನು ಪೆದ್ನ.
ಏ ನಾಕೊಂದು ಮಾತು ಎಷ್ಟು ದಿವಸದಿಂದ ಕೇಳ್ಬೇಕು ಕೇಳ್ಬೇಕಂತ ಇದ್ದೀನಿ, ಮರ್ತು ಮರ್ತು ಹೋಗ್ತೀನಿ. ಈ ದೊಡ್ಡವ್ರ ಮಗನ ನೋಡವನ ಶಂಕರನ ಏನೋ ಅಂತಾರಲ್ಲ, ಅವನು ಸೇಮ್ ಶಿಕ್ಕೋನಿದ್ದಂಗೆ ಅವನಲ್ಲ. ನಂಗೇನೋ ಅನುಮಾನನಪ್ಪ, ದೊಡ್ಡವನ್ಕ ಇಬ್ರು ಹೆಣ್ಮಕ್ಳು, ಶಿಕ್ಕೋನ್ಕ ಇಬ್ರು ಗಂಡ್ಮಕ್ಳು ಅಂತ.
ಅಯ್ಯೋ ಇಲ್ಲ ಹೇಳ, ಅವನು ದೊಡ್ಡವ್ರ ಮಗನೇ.
ಇಲ್ಲಪ್ಪ, ಈ ಚಿಕ್ಕವನು ಚಿಕ್ಕ ಹುಡುಗನಾಗ ಈ ಚೇಷ್ಟಿಗಳು ಏನೇನು ಮಾಡ್ತಾ ಇದ್ನ ಅದೇ ಚೇಷ್ಟಿಗಳೇ ಇವಾಗ ಅವನ ಹತ್ರ ಇರೋದು. ಹ್ಞೂ, ಯಾರ ಬಿರಿ ಮಾತಾಡ್ತಾ ಇರೋದು ಚಿಕ್ಕವನಂಗೆ.
ಹ್ಞೂನಪ್ಪ, ನಿನ್ನೆ ನಮ್ಮ ಮನೆ ಹತ್ರ ನೋಡ್ದಲ್ಲ ನೀನೇ? ಹಾಂ.
ಹ್ಞೂ, ಯಾರ ಮಕ್ಳು ಏನೋ ಎಲ್ಲ ಒಂದೇ ಮನೆಗೆ ಬೆಳೀತಾವಲ್ಲ, ಅವ್ರ ಮಕ್ಳು ಇವ್ರ ಮಕ್ಳು ಅಂತ ಏನು ಭೇದ ಭಾವ ಇಲ್ಲ ಬಿಡು ಅವ್ರ ಮನೆಗ. ಪಾವು ಪಾಪಡ.
ಏನ ಶಿಕೋನೆ?
ಯಾತ ಇದ್ದ? ನಾನಾ ತೋಟಕ್ಕೆ ಹೋಗಿದ್ನಿ. ಈಗ ನಿಂಗೇನು ಜಾಟ ಚೆನ್ನಾಗಿ ಇದೆಯಲ್ಲ?
ಯಾರ?
ನೀನೇ ನಿಮ್ಮ ಮಗಳು ನಮ್ಮ ಸರೋಜಿ ಹತ್ರ ಹತ್ತು ಸಾವಿರ ಇಸ್ಕೊಂಬಂದ್ಲಂತೆ, ನಮ್ಮ ಅಪ್ಪನಿಗೆ ಆಪ್ರೇಷನ್ ಮಾಡಿಸ್ಬೇಕು, ನಾನು ಆಪ್ರೇಷನ್ ಮಾಡಿಸ್ಕೊಂಬರ್ಬೇಕು ಅಂತ. ಹ್ಞೂ, ಚೆನ್ನಾಗೇ ಇದೆಯಲ್ಲ, ಯಾವ ಆಪ್ರೇಷನ್ ಆಗಿಲ್ಲಲ್ಲ?
ಏ ಬಾಯ್ ಮುಚ್ಚ. ಓ, ನನ್ನ ಕೈ ಆಪ್ರೇಷನ್ ಆಗುತ್ತೆ ಹಂಗೆ ಹೇಳಿಸ್ಕೊಂಬಂದ್ಲಂತೀನೋ? ಯಾರು ಹೇಳಿದ್ ನಿಂಕ?
ನಮ್ಮ ಸರೋಜಿನ ಹೇಳಿದ್ಲಪ್ಪ.
ಓ, ಇವಾಗ ಇವನ ಹತ್ರ ಹೇಳೋಳಯ್ಯೋ ಕರ್ಮ. ಆ ಸುಶೀಲಿ ಕೈ ಕೋಲಾಗೆ ಸರಿಯಾಗಿ ಬಾರಿಸ್ಬೇಕು.
ಆಮೇಕ ಇನ್ನೂ ಒಂದು ಮಾತು ಹೇಳ್ಬೇಕು ನಾನು.
ಏನದು?
ಅದೇ ಬಡ್ಡಿ ಬಂಗಾರಮ್ಮನ ಮಗನ.
ಲೇ, ನಿಮ್ಮ ಅಪ್ಪನ ಬರ್ತಾವಲ್ಲ, ನಿಮ್ಮ ಅಪ್ಪನ ಕೂಗ್ತಾವನೆ.
ನಮ್ಮ ಅಪ್ಪನಿಲ್ಲ ಮನೆ ಹತ್ರ ಅವನೇ ನೋಡ್ಕೊಂಬನ್ನೆ.
ಲೇ, ಹೋಗಿ ಹೋಗಿ, ಮನೆ ಹತ್ರ ಏನೋ ಕೆಲಸ ಇರ್ಬೇಕು, ಹೋಗಿ ನೋಡಾಗ.
ಆಹಾ, ಏನು ನಾಟಕ ಆಡ್ತೀಯ ಗಿಲೀಟ್ ನನ್ನ ಮಗನ್ ನೀನು? ಹಾಂ, ಅದೇನೋ ಹೇಳ್ತಾವ ತಡಿ, ಹೇಳಿ. ಲೇ ಹೇಳ ನೀನು.
ಮುಂದುವರಿಯುವುದು.